Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಬಿಗ್ ಬಾಸ್ ಸುದೀಪಣ್ಣ ಅವರ ಬಗ್ಗೆ ಒಂದೆರಡು ನನ್ನ ಮನದಾಳದ ಮಾತನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಬಂದಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಬಿಗ್ ಬಾಸಲ್ಲಿರುವ ಸ್ಪರ್ಧಿಗಳು ಕುತ್ಕೊಂಡು ಶನಿವಾರ ಭಾನುವಾರ ಕುತ್ಕೊಂಡು ಸುದೀಪಣ್ಣನ ಜೊತೆ ಮಾತಾಡ್ತಾರೆ. ಹಾಗೆ ಪ್ರೇಕ್ಷಕರು ಕೂಡ ಮನೆಯಲ್ಲಿ ಕುತ್ಕೊಂಡು, ಮತ್ತು ಅಲ್ಲಿ ಫಂಕ್ಷನ್ ಹತ್ರ ನಡೆಯುವಂತಹ ಅಲ್ಲಿ ಬಂದಿರುವಂಥ ಪ್ರೇಕ್ಷಕರು ಕೂಡ ಅವರು ಕೂಡ ಕುತ್ಕೊಂಡು ಮಾತಾಡ್ತಾರೆ. ಆದರೆ ಸುದೀಪಣ್ಣ ಮಾತ್ರ ಶನಿವಾರ ಭಾನುವಾರ ಎಂಟು ಗಂಟೆಗಳ ಕಾಲ ನಡೆಸಿಕೊಡುವಂತಹ ನಮ್ಮ ಬಿಗ್ ಬಾಸ್ ಫಂಕ್ಷನ್ನಲ್ಲಿ ನಿಂತ್ಕೊಂಡೇ ಮಾತಾಡ್ತಾರೆ. ನನಗೂ ಒಂದು ತುಂಬ ಖುಷಿಯಾಗುತ್ತೆ. ನಾವೆಲ್ಲರೂ ಕುತ್ಕೊಂಡು ನೋಡ್ತೀವಿ, ಅವರು ನಿಂತ್ಕೊಂಡು ಮಾತಾಡ್ತಾರೆ. ಒಂದು ಕಡೆ ಬೇಜಾರಾಗುತ್ತೆ, ಅವರು ಕೂಡ ಒಂದು ಹತ್ತು ನಿಮಿಷ ಕುತ್ಕೋಬೋದಲ್ವ ಅಂತ ಹೇಳಿ. ಆದರೆ ಅವ್ರಿಗೂ ಪ್ರತಿಯೊಬ್ಬರಿಗೂ ಕೊಡುವ ಗೌರವನ ನಮಗೆ ತುಂಬ ಇಷ್ಟ ಆಗುತ್ತೆ. ಚಿಕ್ಕವ್ರ ಜೊತೇಲಿ ಹೇಗೆ ಗೌರವ ಕೊಡಬೇಕು, ದೊಡ್ಡವ್ರಿಗೆ ಹೇಗೆ ಗೌರವ ಕೊಡಬೇಕು, ಹಾಗೆ ಪ್ರತಿಯೊಬ್ಬರೂ ಕೂಡ ಸಮನಾಗಿ ನೋಡಿ ದೊಡ್ಡವ್ರಿಗೆ ಹೇಗೆ ತಿದ್ದಿ ಹೇಳಬೇಕು, ಚಿಕ್ಕವ್ರಿಗೆ ಹೇಗೆ ತಿದ್ದಿ ಹೇಳಬೇಕು ಅಂತ ಅವರು ಪ್ರತಿ ಶನಿವಾರ ಭಾನುವಾರ ಬಂದು ಅವ್ರಿಗೆ ತಪ್ಪು ಸರಿನ ಹೇಳಿ ಹೋಗ್ತಾರೆ. ಅದು ನಡೆಸಿಕೊಡುವ ಒಂದು ಶನಿವಾರ ದಿನಕ್ಕೆ ಎಂಟು ಗಂಟೆಗಳ ಕಾಲ ನಿಂತ್ಕೊಂಡು ಆ ಫಂಕ್ಷನ್ನ ನಡೆಸ್ಕೊಡ್ತಾರೆ. ತುಂಬ ಹೆಮ್ಮೆ ಪಡುವಂತಹ ನಮ್ಮ ಸುದೀಪಣ್ಣನ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಒಂದು ಅವರು ಅಲ್ಲಿರುವಂತಹ ಒಳ್ಳೆಯ ಗುಣ ಅದು. ಈ ಪ್ರತಿಯೊಬ್ಬರಿಗೂ ಈಚೆ ಇರೋರ್ಗಾಗಿರ್ಬೋದು, ಒಳಗಡೆ ಇರೋರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಗೌರವ ಕೊಡ್ತಾರೆ. ಹಾಗೆ ಅವ್ರಿಗೂ ಕೂಡ ಒಂದು ಅರ್ಧ ಗಂಟೆ ಕುತ್ಕೊಳ್ಳೋಕ್ಕೆ ಟೈಮ್ ಕೊಡಬೇಕು ಅಂತ ಅನ್ಕೋತೀನಿ. ಆದರೂ ಕೂಡ ಅವರು ನಿಂತ್ಕೊಂಡೇ ಮಾತಾಡ್ತಾರೆ. ಅದು ನಮ್ಮೆಲ್ರಿಗೂ ಒಂದೇ ಹೆಮ್ಮೆ ಪಡುವಂತಹ ವಿಷಯ. ಪ್ರೇಕ್ಷಕರು ಕೂಡ ಕುತ್ಕೊಂಡು ನೋಡ್ತೀವಿ, ಒಳಗಡೆಯ ಸ್ಪರ್ಧಿಗಳು ಕೂಡ ಕುತ್ಕೊಂಡು ನೋಡ್ತಾರೆ. ಆದರೆ ಸ್ಪರ್ಧಿಗಳು ಕುತ್ಕೊಂಡು ಕುತ್ಕೊಂಡು ಮಾತಾಡಿ ಅಣ್ಣ ಅಂತ ಒಂದಿನನೂ ಹೇಳಿಲ್ಲ. ಬಿಗ್ ಬಾಸ್ ನಡೆಸೋರು ಕೂಡ ಒಂದಿನನೂ ಹೇಳಿಲ್ಲ. ಆದರೆ ಆ ಫಂಕ್ಷನ್ಗೆ ಕೊಡುವಂತಹ ಗೌರವ ಅದು ಅವರು ನಿಜವಾಗ್ಲೂ ಹೆಮ್ಮೆ ಆಗುತ್ತೆ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಹೇಳಬೇಕು ಅಂತಂದರೆ ಈ ಚಿಕ್ಕವ್ರಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಹೇಗೆ ತಿದ್ದಿ ಬುದ್ಧಿ ಹೇಳಬೇಕು ಹಾಗೆ ತಿದ್ದಿ ಅವ್ರ ಬಗ್ಗೆ ಹೇಳ್ತಾರೆ. ಅದು ಅರ್ಥ ಆಗಿಲ್ಲ ಅಂದರೂ ಕೂಡ ಬಿಡಿ ಬಿಡಿಯಾಗಿ ಹೇಳ್ತಾರೆ. ಅವರ ಭಾಷೆನ ಅವ್ರು ಅರ್ಥ ಮಾಡಿಕೊಂಡು ಅವ್ರಿಗೆ ಹೇಗೆ ಸ್ಪಂದಿಸಬೇಕು ಹಾಗೆ ಸ್ಪಂದಿಸ್ತಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ ಇವ್ರ ಬಗ್ಗೆ ಮಾತಾಡೋದಕ್ಕೆ. ನಿಜವಾಗ್ಲೂ ಹೆಮ್ಮೆ ಪಡುವಂತಹ ಕರುನಾಡ ಚಕ್ರವರ್ತಿ ನಮ್ಮ ಸುದೀಪಣ್ಣ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳು. ತುಂಬ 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 ಚೆನ್ನಾಗಿ ಮೂಡಿ ಬರ್ತಾಯಿದೆ ಬಿಗ್ ಬಾಸ್ ಅನ್ನೋದು. ಹೆಮ್ಮೆ ಪಡುವಂತಹ ಒಂದು ಏನು ಹೇಳ್ತಾರೆ ಇದಕ್ಕೆ, ಎಂಟರ್ಟೈನ್ಮೆಂಟ್ ಶೋ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಸ್ಪರ್ಧಿಗಳು ಕೂಡ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಸುದೀಪಣ್ಣ ಕೂಡ ಹಾಗೆ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅವರು ಆ ಸ್ಟೇಜಿಗೆ ಕೊಡುವಂತಹ ಗೌರವ ಅದು ನಿಜವಾಗ್ಲೂ ಎಂಟು ಗಂಟೆಗಳ ಕಾಲ ಅಂತಂದರೆ ಸುಮ್ಮನೆ ಆಗಲಿಲ್ಲ. ನಾವು ಎಲ್ಲಾದರೂ ಒಂದು ಅರ್ಧ ಗಂಟೆ ಕೂಡ ನಿಂತ್ಕೊಂಡ್ಬಿಟ್ರೆ ತುಂಬ ಕಾಲು ನೋವು ಬರ್ತಾಯಿದೆ ಅಂತ ಹೇಳ್ತೀವಿ. ಇಲ್ಲ ಎಲ್ಲಾದ್ರು ಹೊರಗಡೆ ಹೋಗುವಾಗ ಒಂದು ಬಸ್ಸಲ್ಲಿ ಸೀಟ್ ಇಲ್ಲ ಅಂದರೂ ಕೂಡ ಒಂದು ಅರ್ಧ ಗಂಟೆ ನಿಂತ್ಕೊಂಡ್ರೆ ಅಯ್ಯೋ ಕಾಲು ನೋವು ಬರ್ತಾಯಿದೆ ಅಂತ ಒದ್ದಾಡ್ತಾ ಇರ್ತೀವಿ. ಆದರೆ ಅವರು ನಡೆಸ್ಕೊಡುವಂಥ ಫಂಕ್ಷನಲ್ಲಿ ನಿಜವಾಗ್ಲೂ ಎಂಟು ಗಂಟೆಗಳ ಕಾಲ ನಿಂತ್ಕೊಂಡೇ ಆ ಫಂಕ್ಷನ್ನ ನಡೆಸ್ಕೊಡ್ತಾರೆ. ನಿಜವಾಗ್ಲೂ ಹೆಮ್ಮೆ ಪಡುವಂತಹ ವಿಷಯ, ಹೆಮ್ಮೆ ಪಡುವಂತಹ ಮನುಷ್ಯ, ಗೌರವ ತುಂಬಾ ಆ ಸ್ಟೇಜಿಗೆ ಕೊಡುವಂತಹ ಗೌರವ ಅವರು. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಇವ್ರ ಬಗ್ಗೆ ಮಾತಾಡೋದಕ್ಕೆ. ನನಗಂತೂ ಈ ಬಿಗ್ ಬಾಸ್ ಅನ್ನೋದು ಸೀಸನ್ ಒಂದರಿಂದ ಕೂಡ ನೋಡ್ಕೊಂಡು ಬರ್ತಾಯಿದ್ದೀನಿ. ಆ ಒಂದು ಸೀಸನಿಂದ ಹನ್ನೆರಡನೇ ಸೀಸನ್ವರೆಗೂ ಕೂಡ ಅವರು ನಿಂತ್ಕೊಂಡೇ ಮಾತಾಡ್ತಾ ಇದ್ದಾರೆ. ಒಂದು ದಿನವೂ ಕೂತ್ಕೊಂಡು ಮಾತಾಡಿದ್ದು ನೋಡಲೇ ಇಲ್ಲ ನಾನು. ತುಂಬ ಖುಷಿಯಾಗುತ್ತೆ. ನನ್ನ ಅನಿಸಿಕೆ ಅಭಿಪ್ರಾಯನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾಯಿಲ್ಲ, ಕಮೆಂಟ್ ಮಾಡ್ತಾಯಿಲ್ಲ. ಪ್ಲೀಸ್ ನಿಮ್ಮ ಒಂದು ಲೈಕ್ ಒಂದು ಕಮೆಂಟ್ನಿಂದ ನಮಗೆ ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ನೀಡ್ದಂಗಾಗುತ್ತೆ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ ವಿಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ತಾ ಇದ್ದೀನಿ. Thank you friends, ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. Thank you.